ರೈ ಈಸ್ಕ್ರೆ ಕತ್ತು ಕತ್ತಿ ಸಾಯಿಸ್ರೆ ಅವಾಗ ಬರ್ಲಿ ಅವಳು, ಅವಳನ್ನು ಸಾಯಿಸ್ಬಿಡೋಣ. ಇವಳಿಗೇನೋ ಹಗ್ಗ ಸಿಕ್ಕಿಲ್ಲ ಅಂತ ಕಟ್ಟಕನಂದ್ರೆ. ನಾನು ನನ್ನ ನಾನೇನು ಮಾಡ್ತೀನಿ? ನನ್ನ ಕತ್ತಿಸ್ಕೊತಾ ಇದ್ದೀರಾ? ಯಾಕೋ ನಮ್ಮ ಅಮ್ಮನ ಮದುವೆ ಆಗಿದ್ದು? ಯಾಕೆ ಮದುವೆ ಆಗಿದ್ದು ಅಂತ? ನಿಮ್ಮ ಅಮ್ಮನ ಇಷ್ಟ ಬಿದ್ಲು, ಅದಕ್ಕೆ ಮದುವೆ ಆದ್ನೆ. ಅಯ್ಯೋ ನಾನೇನು ಮಾಡ್ಬೇಡ್ರಮ್ಮ, ನಾನೇನು ಮಾಡ್ಬೇಡ್ರಿ, ಯಾಕಮ್ಮ ನನ್ನ ಕತ್ತಿಸ್ತಾ ಇದ್ದೀರಾ?
ಯಪ್ಪನ ಎಲ್ಲೋ ನೋಡಿದ್ದೀನಿ, ದಪ್ಪನ ಬರ್ತಾ ಇಲ್ಲ, ಏನ್ ಮಾಡೋದು? ಹಾ, ಇವಳೇನು ತಾತ್ಕಿ ತಾಪತೆ, ಏನ್ ಮಾಡೋದು? ಅಯ್ಯೋ ಏನಮ್ಮ ಬೀರೆ ಬೀರು ಯಾಕ?
ಏಯ್ ನೀ ಕಲ್ದಿರೀರೆ ಕಲ್ದಿರೀರೆ, ನಿಮ್ಮ ಅತ್ತೆ ಮದುವೆ ಆಗೋನಂತೆ ನೋಡೆ. ಅಯ್ಯೋ ನನ್ನೇನ್ರ ನಾನು ಮದುವೆ ಆದ್ರೆ ನಿಮ್ಗೆ ಯಾಕೆ ಬಂದೆ? ಬಿಟ್ರಮ್ಮ, ಯಾಕಮ್ಮ ಕತ್ತಿಸ್ತಾ ಇದ್ದೀರೇ? ನಮ್ಮ ಅಮ್ಮನ ಮದುವೆ ಆಗ ನಿಮ್ಗೆ ಎಷ್ಟು ಧೈರ್ಯ? ಅಲ್ಲ ನಮ್ಮ ಅಣ್ಣ ಏನ್ ತಿಂತಾ ಇದ್ನು ಒಟ್ಕವನು, ಅವನ್ಕೇನ್ ಜ್ಞಾನ ಬೇಡ? ಅಲ್ಲ ನಿಮ್ಮ ಮನೆಗೆ ಹೆಣ್ಣು ಕೊಟ್ಟಿದ್ದ ತಪ್ಪುಕ ನನ್ನೇನ್ ಕತ್ತಿಸ್ ಸಾಯಿಸ್ತಾ ಇದ್ದೀರಾ? ಯಾರೋ ಹೆಣ್ ಕೊಟ್ಟಿರೋದು? ಯಾರು ಹೆಣ್ ಕೊಟ್ಟಿರೋದು? ನನ್ನ ಮಗಳು ನೀನೇ ತಾನೇ? ಹಾ, ನನ್ನ ಮಗಳು ನಿಮ್ಮ ಮನೆಗೆ ತಾನೇ ಕೊಟ್ಟಿರೋದು? ನಾನು ನಿನ್ನ ಮಗಳ? ನಿನ್ನ ಮಗಳ ನಾನು? ಸರಿಯಾಗಿ ಕಣ್ಬಿಟ್ಟು ನೋಡು. ನೋಡ್ತಾನೆ ಇದ್ದೀನಿ ನೋಡ್ತಾನೆ ಇದ್ದೀನಿ. ಅತ್ತೆ ನಮ್ಮ ಅಮ್ಮ ನಿಂತವಳು ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅತ್ತೆ. ಎಂತ ಕೆಲಸ ಮಾಡೋಳತ್ತೆ, ಸಿಗ್ಗಾಗ್ಬೇಕತ್ತೆ ನಮ್ಮ ಅಮ್ಮನ್ಕ. ಈ ವಯಸ್ಸಿನಾಗ ಬೇಕಾಗಿತ್ತ ಗಂಡು? ಇದೊಳ್ಳೆ ಕತೆನೆ, ಎಂಟ್ರ ಗಂಡಂತ ಗಂಡಕ್ಕೆ ಎಂಟ್ರಂತ ಇನ್ನಾರತ್ತಾರೆ? ಹಾ, ಕಟ್ಕೊಂಡಿರೋ ನಾನೇ ಆಗೋದು ನಾನು ಎಂಟ್ರಕ. ಇಸ್ಕ್ರೆ ಕತ್ತು ಇಸ್ಕ್ರೆ, ಅವನ ಹತ್ರ ಪುರಾಣ ಕೇಳ್ತಾ ಇದ್ದೀರೇನ್ರೆ?
ಅದು ತಡವಿತಾಳು ಕಲ್ಲೀರೆ ಲೇ ಮುಂಚೆ ತಡತಿ ಅದಕ್ಕೆ ಕಲ್ಲೀರೆ ಯಾಕೆ ತಾತಾಡಿದ್ವಾ?
ಲೇ ಏನ್ರ ಇದು, ಏನ್ ಮಾಡ್ತಾ ಇದ್ದೀರಲ್ಲೇ ಸರೋಜಿ? ಅಮ್ಮ ಅದ್ಯಾಕ್ರೆ ಆ ಅಪ್ಪನ ಕಾ ಕೆಲ್ಸ ಕೊಡ್ತಾ ಇದ್ದೀರಿ? ಯಾರೋ ಅಪ್ಪನು? ನಮ್ಮ ಅಮ್ಮನ ಮದುವೆ ಆಗಿರೋನಂತೆ. ಈ ವಯಸ್ಸಿನಾಗೇನ ಬಂದಿರೋದು ನಿಮ್ಮ ಅಮ್ಮನ್ಕ ಹೊತ್ಕೊಂಡು ಹೋಗೋದು? ಈ ವಯಸ್ಸಿನಾಗ ಬೇಕಾಗಿತ್ತ ನಿಮ್ಮ ಅಮ್ಮನ್ಕ ಮದುವೆ? ಅದೇನ್ ಮಾನ ಮರ್ಯಾದಿಲ್ವಳಲ್ಲಿ ನಿಮ್ಮ ಅಮ್ಮನ? ಎಲ್ಲ ಕೂಗಿ ಇತ್ತ ನಾನು ಮಾತಾಡ್ತೀನಿ. ಆವಾಗಿನ ಬಂದ್ಲು, ಅದು ಎತ್ತೋದ್ಲು, ಅದೇನ್ ಕತೆನೋ. ಅಯ್ಯೋ ಒಳ್ಳೆ ಒಳ್ಳು ನೋಡ, ಇವರೆಲ್ಲ ಏನ್ ಕೆಲಸ ಕೊಡ್ತಾವ್ರ ನಂಕ? ಅಲ್ಲ ನಾನು ಹೊಟ್ಟೆ ಹುಟ್ಟಿರೋ ಮಗಳೇ ಹಿಂಗಾದ್ರೆ ಇನ್ ಬೇರೆಯವ್ರು ಎಷ್ಟು ಮಾತ್ರ? ನೋಡಪ್ಪ ನನ್ನ ಮಗಳೇ ಏನ್ ಕೆಲಸ ಕೊಡ್ತಾವಳ ನಂಕ. ಯಾರಪ್ಪ ನಿನ್ ಮಗಳು? ಆಗ ಇಲ್ಲಿ ನಿಂತವಳಲ್ಲ ಸರೋಜಿ, ಅವಳೇ ನನ್ನ ಮಗಳು. ನೋಡ್ತಾ ನೋಡ್ದ ಹೆಂಗ್ ಮಾತಾಡ್ತಾವನೆ? ನಾನು ನಮ್ಮ ಅಮ್ಮನ ಮೇಲೆ ಎಷ್ಟೋ ಗೌರವ ಇಟ್ಕೊಂಡಿದ್ನಿ, ಇಂಥ ಕೆಲಸ ಮಾಡೋಳು ನೋಡ್ದ ನಿಮ್ಮ ನಮ್ಮ ಅಮ್ಮನ? ಹಾ, ಏನ್ ಮಾಡ್ಬೇಕಿಂತವ್ರನ್ನ? ಎಲ್ಲ ನಿಮ್ಮ ಅಮ್ಮನ, ಎಲ್ಲ ನಿಮ್ಮ ಅಮ್ಮನ? ಆಹ್, ಏನ್ ಮಾನ ಮರ್ಯಾದೆ ಇಲ್ದೋಳೆ. ದೊಡ್ಡದಾಗಿ ಹೇಳ್ತಾ ಇದ್ದಾಳೆ, ನಾವು ಗೌಡ್ರು ಮನೆಯವರು ಗೌಡ್ರು ಮನೆಯವರು ಮಾನ ಮರ್ಯಾದೆ ಅದೇ ನಮ್ಕಂತ. ಈ ಕೆಲಸನ ಮಾಡೋದು ನಿಮ್ಮ ಅಮ್ಮನ? ಹಾ, ಮಾನ ಮರ್ಯಾದಿಲ್ಲ ನಿಮ್ಮ ಅಮ್ಮನ್ಕ? ಅದಕ್ಕೆ ಇವನನ್ನ ಸಾಯಿಸ್ಬಿಟ್ಟು ಇಲ್ಲ ಎಲ್ಲ ನಮ್ಮ ಹಿತ್ಲಾಗ ಊತಿ ಬಿಡ್ತೀನಿ ನೋಡು. ಥೂ, ಮಾನ ಮರ್ಯಾದೆ ಇಲ್ದವ. ಅಯ್ಯೋ ನಾನು ಓದ್ತೀನಮ್ಮ, ನಾನು ಬಿಟ್ಬಿಡು, ನಾನು ಹೋಗ್ಬೇಕು. ನೀನು ಬಿಡೋ ಮಾತೇ ಇಲ್ಲ. ಏಯ್ ಸಾಯಿಸಿದ್ಮೇಲೆ ನಿಮ್ಮ ಅಮ್ಮನ್ನ ಅಪ್ಪನ ಇಬ್ಬರು ಒಟ್ಟಾಗೆ ಸಾಯಿಸ್ಬೇಕೆ? ಬಂದಿಲ್ಲಲ್ಲ ನಮ್ಮಮ್ಮನ, ಇಲ್ಲ ಅಂದಿದ್ರೆ ಸಾಯ್ಸಾಕ್ಬಿಡ್ತಾ ಇದ್ನೆ. ಅಯ್ಯೋ ನಾನು ಏನ್ರ ಏನೋ ಮಾಡಕ್ ಬಿಟ್ಟವ್ರಿ ಇವ್ರು, ಏನೋ ಮಾಡಕ್ ಬಿಟ್ಟವ್ರೆ. ಆವಾಗೇನೆ ಬಂದು ಅದು ಎತ್ತೋದ್ಲು ಅದೇನ್ ಕತೆನೋ.
ಎಲ್ಲೋ ನೋಡಿ ನೀ ಯಪ್ಪನ ನಂಗೆ ಯಾಕ ಬರ್ತಾ ಇಲ್ಲ, ಏನ್ ಮಾಡೋದು? ಇವರೆಲ್ಲ ತಕೊಂಡು ಏನೋ ಮಾಡ್ಬಿಟ್ಟಾರಲ್ಲ ಪಾಪ. ಹಾ
ಇಸ್ಕ್ರೆ ಕತ್ತು ಇವನ್ ಸತ್ರೆ ನನ್ನ ತಮ್ಮನಾತ್ಮಕ್ಕೆ ಶಾಂತಿ ಸಿಗ್ತದೆ. ಲೇ ಅಂಬುಜೆ, ಏನೇ ನೋಡ್ತಾ ಇದೀಯಾ? ಲೇ ಯಾವನ ದೊಡ್ಡನ ನೋಡ. ಬಿಟ್ರಪ್ಪ, ಯಾಕ್ರಪ್ಪ ನನ್ನ ಸಾಯಿಸ್ತಾ ಇದ್ದೀರಿ? ಈ ಯಾಕ ನಾನು ಏನ್ ಮಾಡ್ಬಾರ್ದು ತಪ್ಪು ಮಾಡಿದ್ದೀನಪ್ಪ? ಸಾಯಿ ಈ ವಯಸ್ಸಾಗ ಬೇಕಾಗಿತ್ತ ನಿಂಕ ಏನ್ರ? ಹಾ, ನಮ್ಮ ಅತ್ತಕ್ಕೆ ಈ ವಯಸ್ಸಾಗ ಬೇಕಾಗಿತ್ತ ಗಂಡ? ಹಾ ಹಾ ಹಾ.
ಏನು ಮಾಡ್ತಾ ಇರೋದು ಇವರು? ಹೇಯ್, ಏನು ಮಾಡ್ತಾ ಇದ್ದೀರಾ? ವಾ ಬೀಗ್ರೆ,
ಓಹೋ ಸರಿ ಬಿಡು ಮಾವ, ನೀನು ಸರಿಯಾಗಿದ್ಯಾ ಕಂತಿ ಕೆಕ್ನದ್ ಬಂತೆ ಅಂತ. ಅಲ್ಲ, ಈ ಅಪ್ಪನ ಬೀಗ್ರೆ ಅಂತ ಕೂಗ್ತಾ ಇದೆಯಲ್ಲ? ಹಾ,
ಅಯ್ಯಪ್ಪನ ಯಾರು ಅನ್ಕೊಂಡಿದ್ಯಮ್ಮ?
ನಮ್ಮಮ್ಮನ ಮದ್ವೆ ಆಗವನಂತೆ, ನಾನು ಆ ಅಪ್ಪನ ಮಗಳಂತೆ.
ಏ ಸಾಕು ಬಾಯ್ ಮುಚ್ಚಮ್ಮ, ಪಾಪ ಅಯ್ಯಪ್ಪನ ಮರು ಕಾಯಿಲೆ. ಏ ಅದೇನು ಕೆಲ್ಸಕ್ಕೆ ಮಾಡ್ತೀರೋ ಅದೇನೋ ನೀವು. ಸವಿತಾ ಇಲ್ಲ, ಶಿವನಿಲ್ಲ, ಅವ್ರ ಮಾವನ ಅಯ್ಯಪ್ಪನ ಅಯ್ಯಪ್ಪನಿಗೆ ಮರು ಕಾಯಿಲೆ. ಆ ಅಮ್ಮನ ಅಲ್ಲಿ ಕಾಯ್ತಾವಳೆ, ಅಯ್ಯೋ ನಮ್ಮ ಯಜಮಾನಿ ಎತ್ತೋದ್ ನಾಣ ಬರೋ ಇಲ್ಲ ಬರೋ ಇಲ್ಲ ಅಂತ. ನೀವೇನೆಲ್ಲ ಸೇರ್ಕೊಂಡು ಹಿಂಗೆ ಮಾಡ್ತಾ ಇದ್ದೀರಿ? ಏಯ್ ತೆಗೆ ಕೈಯೇ.
ಅಯ್ಯೋ ನೀನ್ ಹೇಳ್ತಾ ನಿಜವೇ?
ವಾ ನಿಜವೇ. ಅಯ್ಯಪ್ಪನ ಮರು ಕಾಯಿಲೆ ಪಾಪ, ಏನು ಮಾಡೋಕ್ಕತ್ತದೆ? ಏನು ಮಾಡೋಕ್ಕಾಗಲ್ಲ, ವಯಸ್ಸಾಗೈತೆ, ಏನು ಮದ್ದು ಹಿಡಿತಾ ಇಲ್ಲ ಅಂತ. ಏನೋ ಮರ್ತ್ಬಿಟ್ಟು ಅಪ್ಪಿ ತಪ್ಪಿ ಇಲ್ಲಿಗೆ ಬಂದ್ರೆ ಏನು ಈ ಕೆಲಸ ಕೊಡ್ತಾ ಇದೀಯಾ? ನೀವೇನು ಮನುಷ್ಯ ಇಲ್ಲ ರಾಕ್ಷಸರು? ಹಾಂ
ಅಯ್ಯೋ ನಮಗ್ ತಿಳಿಲಪ್ಪ, ತಿಳಿಲ್ಲ ನಿಂಗೆ ಮರುಕಾಯಿಲೆ ಐತೆ ಅಂತ ನಮ್ಗೆ ತಿಳಿಲ್ಲ. ಲೇ ಅನ್ಯಾಯವಾಗಿ ಎಲ್ಲರೂ ಸೇರ್ಕೊಂಡು ಸಾಯ್ಸಾಕ್ಬಿಡ್ತಾ ಇದ್ರಲ್ಲೇ.
ಸಾಯ್ಸಾಕ್ಬಿಡ್ತಾ ಇದ್ರಿ ಏಕ? ಏನು ತಪ್ಪು ಮಾಡ್ತೀನಿ ಅಯ್ಯಪ್ಪನ?
ಸರೋಜಿನ ಮಗಳು ಮಗಳು ಅಂತಾನೆ, ನಮ್ಮ ಅತ್ತಿಗೆನ ಚೆನ್ನಮ್ಮನ್ನ ನನ್ನ ಎಂಟ್ರು ಎಂಟ್ರು ಅಂತಾನೆ. ಅದಕ್ಕ ಮದ್ವೆ ಆಗವನ ಈ ವಯಸ್ಸಿನಾಗ ಅನ್ಬಿಟ್ಟು ಸಾಯ್ಸಾಕಕ್ ಹೋಗಿದ್ರಿ ನಾವು.
ಸರಿಯಾಗಿದ್ದೀರಿ ಎಲ್ಲರೂ, ಸರಿಯಾಗಿದ್ದೀರಿ. ಈ ಕೆಲ್ಸಗಳು ಬೇರೆ ಮಾಡ್ತೀರಾ ನೀವು? ಹಾಂ ಹಾಂ, ಅಮಾಯಕರು ಸಿಕ್ಕಿದ್ರೆ ಚೆನ್ನಾಗಿ ಆಟ ಆಡಿಸ್ತೀರಾ ನೀವು. ಬಿಗ್ರೆ ಬರ್ರೆ, ಮನೆ ಹತ್ರ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ.
ಇವತ್ತು ಗೊತ್ತಾಯ್ತು, ಇವತ್ತು ಗೊತ್ತಾಯ್ತು. ತಡಿತಾ ಇಲ್ಲ ನಮ್ಮ ಶಿವನ ಅಂದ್ರಿಲ್ಲ, ಅವಳ ಲಪ್ಪಣ ಯಪ್ಪನ.
ಅಯ್ಯೋ ನೀನು ಅಟ್ಟುಡ್ದೋಗ ಇವಾಗ ಹೇಳೆ, ಇವಾಗ ಹೇಳು. ಅವಾಗಿಂದ ಬಾಯಿಗೆ ಮುದ್ದಿಗೆ ತುರ್ಕೊಂಡಿದ್ದೆ, ಅವಾಗೇನು ಹೇಳಕತ್ತಿರಲಿಲ್ಲ.
ಅಯ್ಯೋ ಏನು ಚೆನ್ನಾಗಿಲ್ಲಪ್ಪ ನಮ್ಮ ಮನೆಗ. ಸ್ವ
ನಿಮ್ಮ ಮಾತು ಕಟ್ಕೊಂಡು ನಾನು ಬನ್ನಲ್ಲ, ನಂಗೆ ನಾನೇ ಏನ್ ತಗೊಂಡು ಹೊಡ್ಕೊಬೇಕು. ಲೇ ಇವಾಗಲೇ ಇವಾಗ ಎತ್ತಿ ಮುಂದೆ ನೀನೊಬ್ಳು.
ಬಿಗ್ರೆ ಬರ್ರಿ, ಅಲ್ಲೇ ಬಿಗ್ ತಮ್ಮನ್ ಕಾಯ್ತಾವಳೆ.
ಬಿಗ್ ತಮ್ಮನ್ ಬಂದಿಲ್ಲಪ್ಪ, ಬಂದಿಲ್ಲ. ಅದು ಎತ್ತೋದ್ಲ ಅದೇನೋ ನನ್ನ ಮುಂದಕ್ಕೆ ಕಳಿಸ್ಬಿಟ್ಟು ಅದು ಎತ್ತೋಗ್ಬಿಟ್ಲು, ಅದೇನ್ ಕತೆನೋ.
ಮನೆಗವಳೆ ಮನೆಗ.
ಯಾರ ಮನೆಗವಳೆ? ಅಲ್ಲ ಮಗಳ ಮನೆಗೆ ಇರೋದ್ ಬಿಟ್ಬಿಟ್ಟು ಎತ್ತೋದ್ಲ.
ನಿಮ್ಮ ಮಗಳ ಮನೆ ಇದಲ್ಲ,
ಇದೆಲ್ಲ ಮತ್ತೆ ಯಾರ ಮನೆ ಇದು?
ಇದಾ ನನ್ನ ದೊಡ್ಡ ಮನೆ.
ಅಯ್ಯೋ ಭಗವಂತ, ಈ ಅಂತ ಕೆಲ್ಸ ಆಯ್ತು, ನಾನ್ಯಾಕೆ ಬನ್ನಿ ಇಲ್ಲಿಗ?
ಏನೋ ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದೀರ ಬರ್ರಿ.
ಅಯ್ಯೋ ಏನಪ್ಪ ನಿಮ್ಮ ಮನೆಗೆ ಇಂಥ ಜನಗಳವ್ರೆ, ನನ್ನೇ ಕತ್ತಿಸ್ಕಿ ಸಾಯ್ಸಕ್ ಬಂದವ್ರೆ.
ಏನೋ ತಿಳಿದಿರ ತಪ್ಪು ಮಾಡ್ಬಿಟ್ಟು ಬರ್ರಿ, ಎಲ್ಲನೋ ಕಳ್ಳಿ ಆ ಮನೆ ಹತ್ರಕ್ಕೆ ಹೋಗೋಣ ಬರ್ರಿ.
ಹ್ಞೂ ನಡಿ ಬಿಗ್ರೆ ಹೋಗೋಣ. ಹಂಗಾದ್ರೆ ಈ ಹುಡುಗಿ ನನ್ನ ಮಗಳಲ್ಲ?
ಅಲ್ಲ ಅಲ್ಲ, ಸವಿತಾ ಅಲ್ಲ, ಸರೋಜಿ.
ಯಾ ಸವಿತಾನೋ ಯಾ ಸರೋಜಿನ, ನನ್ ಕರ್ಕೊಂಡೋಗಿ ಅಲ್ಲಿ ಬಿಟ್ಬಿಡಪ್ಪ. ಏನ್ ಜನಗಳೇ ಸರಿಯಿಲ್ಲಪ್ಪ, ಸಾಯ್ಸಾಕ್ ಬಿಡ್ತಾರೆ ಯಾಮಾರಿದ್ರೆ.
ಅದಕ್ಕೆ ಬರ್ರಿ ಬರ್ರಿ ಹೋಗೋಣ ಬರ್ರಿ.
ಏ ನೀನು ಪಾ ಸ್ಕೂಲಲ್ಲೇ ಸರಸ್ವತಿ ಜ್ಞಾನ್ ಕೆಟ್ಟೋಳೆ, ಫಸ್ಟ್ ಹೇಳೋದಲ್ಲೇನೆ ಅಪ್ಪನ ಸವಿತಾ ಅವ್ರ ಅಪ್ಪನು ಅಂತ.
ಏ ತಡೋದಿ ಅತ್ಗೆ, ಇವಾಗ ಗ್ಯಾಪ್ಕ ಬಂದಿರೋದು ಲಪ್ಪಣ ಹೇಳ್ಮೇಲೆ ಈ ಅಪ್ಪಣ ತವಿತಾಡ ಲಪ್ಪಣ ಅಂತ. ಏ ನಾನ್ ಮಾತಾಡ್ತೀನಿ ಹೋಗು.
ಅಯ್ಯ ನಿಮ್ಮ ಅಕ್ಕಷ್ಟು ಬೆಂಕಿಕ್ಕ ಹೋಗಿಲ್ಲ ಹೋಗೆ.
ಲೇ ಗುಂದರಮ್ಮ, ಗುಂದರಮ್ಮ, ಸೊಳ್ಳೆ ಎಲ್ಲ ಒಕ್ಕೋತದ ಬಾಯ್ ಮುತ್ತು.
ಅಯ್ಯೋ ಎಂತ ಕೆಲಸ ಆಗೋಗ್ಬಿಡ್ತೈತೆ ಸರಸ್ವತಿ, ನಿಮ್ಮ ಅಪ್ಪನ್ ಬರೋದ್ರು ಅಷ್ಟೇ ಅಮರೀತಿ ಹೋಗ್ಬಿಡೋನಲ್ಲ ಅನ್ಯಾಯವಾಗೆ.
ಹ್ಞೂ ಹೋಗ್ರನು ಪಾಪ. ಎಂತ ಗೊತ್ತಾ ಮಾತಾಡ ತವಿತಾಡ ಲಪ್ಪಣೆ ಗುಂದರಮ್ಮ ಎಪ್ಪಣ
ತಿಳಿದಲ್ಲೇನೆ ಮದುವೆ ಮನೆಗೆಲ್ಲ ನೀನು ಓಡಾಡ್ತಾ ಇದ್ದಲ್ಲ, ನಾವಂತೂ ಮದುವೆಗೆ ಬಂದಿಲ್ಲ ನೋಡಿಲ್ಲ, ನಿಗೇನ್ ಜ್ಞಾನ ಇಲ್ಲ.
ಅಂಕನಿ ನಾನು ಎಲ್ಲ ನೋರಿ ನೋರಿ ಎಪ್ಪಣ ನೋರಿ ನಾನು ಅಂತ. ಅಡೆ ಏನೋ ಗ್ಯಾಪ ಬರಿಲ್ಲ ಅಂತ ಇವಾಗ ಗ್ಯಾಪ ಬಂದತ್ತು ನೂರು.
ಒಳ್ಳೆ ಹುಡುಗಿ ಎತ್ತಮ್ಮ ನೀನು.
ಹ್ಞೂ, ಒಳ್ಳೆ ಹುಡುಗಿ ನಾನು.
ಓ ಅಲ್ಲ ಹೇಳತ್ತಾನೆ.
ಬಿಡು, ಗೊತ್ತಿತ್ತು ಮಾಡಕ್ಕೆ ಹೋಗಿ ಬರ್ತೀನಿ ನಾನು.
ಲೇ ಇಲ್ಲಿ ಹೇಳ್ತಿದ್ದೇನು ಹೇಳ್ಬೇಡ.
ಹೇಳಲ್ಲ ಬಿಡು.
ಅಯ್ಯೋ ಪಾಪ ಅಯ್ಯಪ್ಪನ ಸುಮಾರು ಕಾಯಿಲೆ ಅಂತೆ. ನಾವೆಂದನ ನೋಡಿದ್ರಿ ತಾನೇ? ನಾವು ಮದುಕನ ಹೋಗಿದ್ದಿದ್ರೆ ಅಯ್ಯಪ್ಪನ ಹುಟ್ಟಂಗೆ ನೋಡಿದ್ರೆ, ಮದುಕು ಹೋಗಿಲ್ಲ ಏನೂ ಇಲ್ಲ, ಇನ್ನೆಲ್ಲಿ ನೋಡೋದು ಅಯ್ಯಪ್ಪನ? ಅಯ್ಯೋ ಒಳ್ಳೆ ಕರ್ಮ.
ಅಣ್ಣ ಯಾಕಣ್ಣ ಮೆಣಸಿನ ಗಿಡಗಳೆಲ್ಲ ಹಿಂಗ ಹೋಗವೆ? ಲೈ ಮದ್ದು ಜಾಸ್ತಿ ನಾನು ಹೊಡೆದ ನೋಡ. ಏ ಇಲ್ಲಣ್ಣ, ಏನು ಯಾವಾಗಲೂ ಹೊಡೆದಂಗೆಲ್ಲ ಮದ್ದು ಹೊಡಿತಾ ಇದ್ದಿದ್ವಾ, ಯಾಕೆ ಹಿಂಗ ಹೋಗವೆ? ಇದ್ದಕ್ಕಿದ್ದಂಗೆ ಗಿಡದ ಒಣಗೋಗವೆ, ಮೆಣಸಿನ್ಕಾಯಿಗ್ಲ ಒಂದು ಬೀಜ ಇಲ್ಲ ನೋಡೋಣ, ಎಲ್ಲ ಉದ್ರೋಗಿರೋದು ಕೆಳಕ. ಯಾಕಣ್ಣ ಹಂಗೆ ನಿಂತ್ಕೊಂಬಿಟ್ಟೆ? ಲೇ ಆ ಕಬ್ಬು ನೋಡಿದ್ರೆ ಬೆಂಡು ಬಂದು ಹೋಗವೆ, ನೀರು ಕಟ್ತಾನೆ ಇದ್ದೀರಲ್ಲ ನಾವು, ಕಬ್ಬ್ಯಾಕ ಹಂಗೆ ಬೆಳ್ಳಗ ಹೋಗವೆ? ನಾವು ಕಬ್ಬು ಕಬ್ಬು ತಾನೇ ವರ್ಷ ವರ್ಷ ಬೆಳೀತಾ ಇದ್ದಿದ್ವಾ, ಕಬ್ಬ್ಯಾಕೋ ಹಂಗ ಹೋಗೈತೆ? ಏನಾಯ್ತು ವಿಚಿತ್ರ? ಹಾಂ ಏ ಕಬ್ಬುಕ್ಕೆಲ್ಲ ಮದ್ದು ಜಾಸ್ತಿ ಆಗಿರ್ಬೇಕು ಬಿಡೋಣ. ಕಬ್ಬುಗೇನೋ ಮದ್ದು ಜಾಸ್ತಿ ಹೊಡೆದಿದ್ದು ಸರಿ, ಮೆಣಸಿನ ಗಿಡಗ್ಲಾಕ? ಹಾಂ ಈ ಸತಿ ಏನೋ ಮದ್ದು ಚೆನ್ನಾಗಿರೋದು ಕೊಟ್ಟಿಲ್ಲೇನೋ ಬಿಡು, ಚೆನ್ನಾಗಿರೋದು ತಂದು ಹೊಡೆದ್ರೆ ಸರೋತದ್ ಬಿಡೋಣ ಅತ್ತ. ಲೇ ಬಂಡವಾಳ ಹಾಕಿದ್ದೇನೆ ಸಿಕ್ಬೇಡಣ ನಮ್ಮ ಕೈಗ, ಹಿಂಗಾಗೋಗ್ಬಿಟ್ರೆ ಹೆಂಗ ರಾಜ? ಏನು ಮಾಡೋಕ್ಕತ್ತದಣ್ಣ? ಏನು ಮಾಡೋಕ್ಕಾಗಲ್ಲ, ಬೆಳಗ್ಲನ್ ಮೇಲೆ ಹಂಗೆ ಅಲ್ಲ. ಆದರೂ ಇಷ್ಟೊಂದು ಗಿಡಗಳು ಸಿಕ್ಕೊಂಡು ಹೋಗಿರೋದು ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ಲೇ ಆ ಕಲಾವತಿ ಹಾಕಿರೋ ಶಾಪ ಏನ ತಟ್ಬಿಡ್ತದೇನಾ? ಓಹೋ ನೀನಿನ್ನ ಎಲ್ಲಿದ್ಯೋ? ಇದು ಕಲಿಯುಗ ಅಣ್ಣ, ಕಲಿಯುಗ, ಯಾವ ಶಾಪನೂ ತಟ್ಟಲ್ಲ. ನೀನು ನಡಿಯೋಣ, ನಾವು ನಡಿಯೋಣ ಮನ್ಕೋಗಣ. ಹಂಗನ್ಬೇಡಲೇ, ಆ ಕಲಾವತಿ ಅವ್ರ ಅಪ್ಪನು ಏನೋ ದೇವ್ರ ಪೂಜೆ ಮಾಡ್ತಾ ಇದ್ದಂತೆ, ಆ ದೇವ್ರ ಜೊತೆಗ ಮಾತಾಡೋನಂತೆ. ಹಾಂ ಅವನ ಹೊಟ್ಟೆಗೆ ಹುಟ್ಟಿರೋದು ಇವಳು ಕಲಾವತಿ, ಏನನ ಆದ್ರೆ ಏನೋ ಮಾಡೋದು, ಹಿಂಗೆ ಆಗೋಗ್ಬಿಟ್ರೆ ಬೆಳಗ್ಲು? ಹಾಂ
ಅಯ್ಯಯ್ಯೋ ಗಿಡಗಳೆಲ್ಲ ಒಣಗೋಗ್ಬಿಟ್ಟವೆ. ನಮ್ಮ ಅಪ್ಪನ ಹೇಳ್ತಾ ಇದ್ನು, ನಿಮ್ಮ ಅಣ್ಣ ಹುಟ್ಟಿದ್ದು ಎಷ್ಟೋ ದಿನಕ್ಕ ನಾನು ಕಾಳಿಕಾಂಬ ದೇವಿ ಹೊರ್ದಾಗ ಹುಟ್ಟಿದ್ದಂತೆ, ಅದಕ್ಕೆ ಕಲಾವತಿ ಅಂತ ಹೆಸ್ರಿಕ್ಕದಂತೆ. ನಮ್ಮ ಅಪ್ಪನ ಹೇಳೋನು. ನಾನೇನೋ ತಮಾಷೆಗೆ ಹಂಗೆ ಶಾಪ ಹಾಕಿದ್ರೆ ಅಯ್ಯೋ ಪಾಪ ಅನಿಸ್ತೈತೆ ಇವಾಗ ನಂಕ. ಹಾಂ ಏನಪ್ಪ ಮಾಡೋದು?
ಹೌದೇನೋ ನೋವು, ಏನೋ ಹೇಳಿ ದಿಗ್ಲಿಕ್ಸ್ಬೇಡಣ ನೀನು, ನಡಿಯೋಣ ನೋವು, ಹೋಗೋಣ ನಡಿ, ಇವನ್ನೆಲ್ಲನೂ ಕಿತ್ತಾಕ್ಬಿಟ್ಟು ಬೇರೆ ಬೆಳೆ ಇಕ್ಕನ್ ನಡಿ.
ಶಾಪ ವಾಪಸ್ ತಗೊಳೋದು ಹೆಂಗೆ? ಹಾಂ ನಂಗೂ ತಿಳಿಲೇ, ಏನು ಮಾಡೋದು ಇವಾಗ? ನಮ್ಮ ಅಪ್ಪನ ಕೇಳ್ತೀನಿ ರಾತ್ರಿಕ, ಅಪ್ಪ ಹಿಂಗೆ ಶಾಪ ಕೊಟ್ಬಿಟ್ಟಿದ್ದೀನಿ, ಅದನ್ನು ವಾಪಸ್ ತಗೊಳೋದು ಹೆಂಗೆ ಅಂತ ನಮ್ಮ ಅಪ್ಪನ ಕೇಳೇ ಕೇಳ್ತೀನಿ ನಾನು. ಅಯ್ಯೋ ರಾಜಪ್ಪನ ಗೌಡ್ನ ನೋಡಿದ್ರೆ ಅಯ್ಯೋ ಅನ್ಸ್ತೈತೆ. ಹಾಂ ಕೈಗೆ ಬಂದು ಬೆಳೆ ಬಾಯಿಗೆ ಬರೀಲೇ. ಅಯ್ಯೋ ಇದೇನು ಗಿಡಗಳು ಹಿಂಗೆ ಸಿಕ್ಕೊಂಡು ಹೋಗ್ಬಿಟ್ಟವೆ,
ಎಲ್ಲ ಒಣಗೋಗವಲ್ಲ ಗಿಡಗಳು. ಹಾಂ ಅಯ್ಯೋ ಹೋದ್ರೆ ಹೋಗ್ಲಿ ನಡಿಯೋಣ ನಾವು, ಏನು ನಮ್ಮ ಹತ್ರ ದುಡ್ಡಿಲ್ಲ? ಹಾಂ ದುಡ್ಡಿಲ್ಲ ಹಾಕಣ ನಡಿಯೋಣ, ಬಂಡವಾಳ ಇದಲ್ಲ ಅಂದ್ರೆ ಇನ್ನೊಂದು ಬೆಳೆ ಸಿಗ್ತದೆ, ನೀನಾಗ ದಿಗ್ಲು ಬೀಳ್ತೀಯಾ?
ನಾನು ಹಾಕಿರೋ ಶಾಪ ಹುಟ್ಟಿಡ್ಸಾ? ಏ ಇಲ್ಲ ಬಿಡು, ಏ ನಾನೇ ದೇವ್ಲೋಕದಿಂದ ಬಂದಿದ್ದೀನ ರಾಜನ ಹೇಳ್ದಂಗೆ? ಇಲ್ಲ ಬಿಡು, ದೇವ್ರ ಹೊರದಿಂದ ಹುಟ್ಟಿರೋದೇನೋ ನಿಜ, ಹಾಕಿರೋ ಶಾಪ ತಿಡ್ತದ? ಯಾವುದೊಂದಕ್ಕೂ ಒಂದ್ಸರಿ ನಮ್ಮ ಅಪ್ಪನ ಕೇಳ್ಕೊಂಡೇ ಬಂದ್ಬಿಡ್ತೀನಿ. ಹೌದು, ನಮ್ಮ ಅಪ್ಪನ ಎಲ್ಲವನೇ ಹುಡುಕ್ಬೇಕು ನಮ್ಮಪ್ಪನ. ನಮ್ಮ ಅಪ್ಪನ ಸತ್ತೋಗಿ ಸುಮಾರು ವರ್ಷ ಆಗೋಯ್ತಲ್ಲ. ಹಾಂ ಯಾರನ್ನ ಕೇಳೋದು ಇವಾಗ ನಾನು? ಏನು ಮಾಡೋದು ಇವಾಗ? ಹಾಂ ನಮ್ಮ ಭಾವನ್ ಬೇರೆ ನನಗೆ ಮುಕ್ತಿ ಸಿಕ್ಕಲಿ ಅಂತ ನಾಳೆ ಪೂಜೆ ಕಿಕ್ಕೊಂಡವನೆ. ನಂಗೇನಾದರೂ ಮುಕ್ತಿ ಸಿಕ್ಕಿ ನಾನು ಹೊರಟೋಗ್ಬಿಟ್ರೆ ಏನು ಮಾಡೋದು ಪಾಪ ಈ ರಾಜಪ್ಪನ ಗೌಡ್ನ?
ಬಾರ ಅವ್ನು ಕೇಳಿ ಯಾಕನ ಉತ್ಸಾಕನ್ ಬಾ, ಉತ್ಸಾಕ್ಬಿಟ್ಟು ಕ್ಲೀನ್ ಮಾಡ್ಸೆ ಬೇರೆ ಬೆಳೆ ಇಕ್ಕನ್ ಬಾ.
ಓ ಏನು ಮಾಡ್ತೀರಾ? ಬೇರೆ ಬೆಳೆಗೆ ಹೋಗ್ರಿ.